ರಾಷ್ಟ್ರ ಕ್ರಾಂತಿ ನ್ಯೂಸ್ ಇಂಪ್ಯಾಕ್ಟ್ ವರದಿ. ಎಸ್, ರಾಷ್ಟ್ರ ಕ್ರಾಂತಿ ನ್ಯೂಸ್ ಎಫೆಕ್ಟ್ ಇದು. ನಡುಗಿದ ಲೋಕೋಪಯೋಗಿ ಇಲಾಖೆ, ಪಿಡಬ್ಲ್ಯೂಡಿ ಅಧಿಕಾರಿಗಳಿಗೆ ಚುರುಕು. ನಮಸ್ಕಾರ, ಇದು ರಾಷ್ಟ್ರ ಕ್ರಾಂತಿ ನ್ಯೂಸ್. ಜಕ್ಕಲಿ ರೋಣ ರಸ್ತೆಯ ಆ ಸಾವಿನ ಸೇತುವೆಯ ಭೀಕರ ದೃಶ್ಯಗಳನ್ನ ನಾವು ಈ ಹಿಂದೆಯಷ್ಟೇ ಅನಾವರಣ ಮಾಡಿದ್ದೆವು. ಪ್ರತಿ ಕ್ಷಣವೂ ಜೀವ ಕೈಯಲ್ಲಿ ಹಿಡಿದು ಸಾಗುತ್ತಿದ್ದ ಜನರ ಆಕ್ರೋಶಕ್ಕೆ ನಮ್ಮ ವಾಹಿನಿ ಧ್ವನಿಯಾಗಿತ್ತು. ನಮ್ಮ ಈ ವಿಶೇಷ ವರದಿ ಈಗ ಗದಗ ಜಿಲ್ಲೆಯಾದ್ಯಂತ ಸಂಚಲನ ಮೂಡಿಸಿದೆ. ಕುಂಭಕರ್ಣ ನಿದ್ದೆಯಲ್ಲಿದ್ದ ಅಧಿಕಾರಿಗಳ ಕಿವಿಗೆ ಜನರ ಕಿರುಚಾಟ ಕೊನೆಗೂ ತಲುಪಿದಂತಿದೆ. ಈ ಕುರಿತ ಒಂದು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ಹೌದು, ಇದು ರಾಷ್ಟ್ರ ಕ್ರಾಂತಿ ನ್ಯೂಸ್ ವರದಿಯ ಅಸ್ಲಿ ಪವರ್. ಜಕ್ಕಲಿ ಗ್ರಾಮದ ಜನರ ಪಾಲಿಗೆ ಮೃತ್ಯು ಕೂಪವಾಗಿದ್ದ ಆ ಹಳೆಯ ಸೇತುವೆಯ ಅವಸ್ಥೆಯನ್ನ ನಾವು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದೆವು. ಭಾರೀ ಗಾತ್ರದ ವಿಂಡ್ ಫ್ಯಾನ್ ಯಂತ್ರಗಳ ಅಬ್ಬರಕ್ಕೆ ಸೇತುವೆ ನಡುಗುತ್ತಿರುವ ದೃಶ್ಯಗಳನ್ನ ಕಂಡು ಸಾರ್ವಜನಿಕರು ಬೆಚ್ಚಿ ಬಿದ್ದಿದ್ರು. ವರ್ಷಕ್ಕೆ ನಾಲ್ಕೈದು ಬಾರಿ ತೇಪೆ ಹಚ್ಚುವ ನಾಟಕ ಇನ್ನು ಸಾಕು, ನಮಗೆ ಬೇಕಿರೋದು ಶಾಶ್ವತ ಆರ್ಸಿಸಿ ಸೇತುವೆ ಎಂಬ ಕೂಗು ಈಗ ರೋಣ ತಾಲೂಕಿನಾದ್ಯಂತ ಮೊಳಗುತ್ತಿದೆ. ಆದರೆ ವೀಕ್ಷಕರ, ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ಜಕ್ಕಲಿ ಗ್ರಾಮದ ಈ ರಸ್ತೆಯ ಕತೆ ಕೇವಲ ಒಂದು ತೇಪೆ ಹಚ್ಚುವ ಕಾಮಗಾರಿಗೆ ಸೀಮಿತವಾಗಿಲ್ಲ. ಇದೇ ಜಕ್ಕಲಿ ಸಮೀಪ ಕೇವಲ ಮುನ್ನೂರು ಮೀಟರ್ ಅಂತರದಲ್ಲಿ ಶತಮಾನಗಳ ಇತಿಹಾಸವಿರುವ ಹಳೆಯ ಹಳ್ಳವೊಂದಿದೆ. ದುರಂತವೆಂದರೆ ದಶಕಗಳು ಕಳೆದವು, ಸರ್ಕಾರಗಳು ಬದಲಾದವು, ಜನಪ್ರತಿನಿಧಿಗಳು ಬಂದು ಹೋದ್ರು. ಆದರೆ ಈ ಹಳ್ಳಕ್ಕೆ ಒಂದು ಶಾಶ್ವತ ಸೇತುವೆ ನಿರ್ಮಿಸುವ ಇಚ್ಛಾಶಕ್ತಿ ಮಾತ್ರ ಯಾರಿಗೂ ಬಂದಿಲ್ಲ. ಎಂದಿಗೂ ಮಳೆಗಾಲ ಬಂತೆಂದ್ರೆ ಈ ಭಾಗದ ಜನರ ಸಂಪರ್ಕ ಕಡಿತಗೊಳ್ಳುತ್ತದೆ, ಬದುಕು ನರಕವಾಗುತ್ತೆ. ಯಾವ ಸರ್ಕಾರಕ್ಕೂ ಸಾಧ್ಯವಾಗದ ಈ ಶಾಶ್ವತ ಸೇತುವೆಯ ಕನಸು ನನಸಾಗೋದು ಎಂದು ದಶಕಗಳ ಈ ನಿರ್ಲಕ್ಷ್ಯದ ಹಿಂದಿರುವ ಅಸಲಿ ಕಾರಣವೇನು? ಈ ಬಗ್ಗೆ ರಾಷ್ಟ್ರ ಕ್ರಾಂತಿ ನ್ಯೂಸ್ ಮುಂದಿನ ಭಾಗದಲ್ಲಿ ಸ್ಫೋಟಕ ಮಾಹಿತಿಯನ್ನ ಹೊರಹಾಕಲಿದೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರಾಷ್ಟ್ರ ಕ್ರಾಂತಿ ನ್ಯೂಸ್. ಇದು ಜನಸಾಮಾನ್ಯರ ಧ್ವನಿ.